ಎಲ್ರಿಗೂ ನಮಸ್ಕಾರ. ನೀವು ವಿಶ್ವಾಸಾರ್ಹ ಮತ್ತು ಬಜೆಟ್ಗೆ ತಕ್ಕ ಉಪಯೋಗಿಸಿದ ಕಾರುಗಳನ್ನು ಹುಡುಕುತ್ತಿದ್ದೀರಾ? ಹಾಗಾದರೆ ನಮ್ಮ ಮಂಜುಶ್ರೀ ಕಾರ್ಸ್, ಮಾಗಡಿ ರೋಡ್, ದಾಸರಹಳ್ಳಿ, ಬೆಂಗಳೂರು ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಗಾಡಿಗಳು ಇದ್ದಾವೆ. ಒಂದು ಲಕ್ಷದಿಂದ ಮೂರು ಲಕ್ಷದವರೆಗೆ ಬೆಲೆ ಬಾಳುವ ಕಾರುಗಳು ನಮ್ಮಲ್ಲಿ ಇದ್ದಾವೆ. ಹಳೆಯ ಕಾರುಗಳನ್ನ ನೀವು ಏನಾದರೂ ಬದಲಾಯಿಸಬೇಕು ಅಂತ ಹೇಳಿದ್ರು ನಾವೇ ತಗೊಂತೀವಿ, ಅಥವಾ ಬೇರೆ ಬೇಕು ಅಂತ ಹೇಳಿದ್ರು ಅದನ್ನು ಕೊಡ್ತೀವಿ. ಬನ್ನಿ ನೋಡೋಣ ಯಾವ್ಯಾವ ಗಾಡಿ ಇದಾವೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಎದುರುಗಡೆ ಕಾಣಿಸ್ತಾ ಇರೋಂಥದ್ದು ಇದು ಮಾರುತಿ ಆಲ್ಟೋ. ಇದ್ರ ಬೆಲೆ ಬಂದು ಒಂದ್ ಲಕ್ಷದ ಐದು ಸಾವಿರ. ಹಾಗೆ ನೋಡಿ, ಇಲ್ಲಿ ನಿಮ್ಮ ಎದುರುಗಡೆ ಒಂದು ವೋಲ್ಸ್ ವ್ಯಾಗನ್ ವೆಂಟೋ ಇದೆ. ಇದು ಥರ್ಡ್ ಓನರ್ ಆಗಿದೆ. ಇದು ಮಾಡಲ್ ಬಂದು ಎರಡು ಸಾವಿರದ ಹನ್ನೊಂದು, ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕಾಗುತ್ತೆ. ತುಂಬ ಚೆನ್ನಾಗಿರೋಂಥ ಗಾಡಿ, ನೀಟ್ ಗಾಡಿ, ಎಲ್ಲೂ ಸ್ಕ್ರಾಚಸ್ಸು, ಡೆಂಟ್ ಆಗಿರೋಂಥದ್ದು, ಆಕ್ಸಿಡೆಂಟ್ ಆಗಿರೋಂಥದ್ದು ಈ ಗಾಡಿಗೆ ಯಾವುದೂ ಇಲ್ಲ. ನಮ್ಮ ಬೆಲೆ ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕಾಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದವರು ನನ್ನ ನಂಬರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕರೆ ಮಾಡಬಹುದು. ನೋಡಿ, ಹಾಗೆ ಒಂದು ವ್ಯಾಗಿನರ್ ಇದೆ. ಇದು ಎರಡು ಸಾವಿರದ ಒಂಬತ್ತು ಮಾಡಲು, ಥರ್ಡ್ ಓನರ್ ಆಗಿದೆ. ಐದು ವರ್ಷ ಎಫ್ ಸಿ ಬರುತ್ತೆ, ಒನ್ ಇಯರ್ ಇನ್ಶೂರೆನ್ಸ್ ಬರುತ್ತೆ. ಇದ್ರ ಬೆಲೆ ಬಂದು ಒಂದು ಲಕ್ಷದ ಅರವತ್ತು ಸಾವಿರಕ್ಕಾಗುತ್ತೆ. ಇದು WagonR, A C, power steering, ಎರಡು ಪವರ್ ವಿಂಡೋ ಇರತಕ್ಕಂಥ ಮಾರುತಿ ವ್ಯಾಗಿನರ್ ತುಂಬ ಚೆನ್ನಾಗಿದೆ. ತಮ್ಗೇನಾದ್ರೂ ಬೇಕು ಅನ್ನೋರಿದ್ರೆ ಈ ನಂಬರ್ಗೆ ನೀವು ಕರೆ ಮಾಡಬಹುದು. ತುಂಬ ಚೆನ್ನಾಗಿರುವಂಥ ಗಾಡಿ. ಯೋಚನೆ ಮಾಡಿ ನಿರ್ಧಾರ ಮಾಡಿ. ನಮ್ಮದು ಯಾವ ಅಭ್ಯಂತರನೂ ಇಲ್ಲ, ಆ ಥರನೂ ಇಲ್ಲ. ಫಸ್ಟ್ ಕ್ಲಾಸ್ ಗಾಡಿ. ಹಾಗೆ ನೋಡಿ, ಒಂದು I ten ಇದೆಯಲ್ಲ, ಇದು ಎರಡು ಸಾವಿರದ ಎಂಟು ಮಾಡಲು. ಇದು ಕೂಡ ಒಂದು ಥರ್ಡ್ ಓನರ್ ಆಗಿದೆ. ಇದು ನಿಮಗೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕಾಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ. A C, power steering, F C, insurance ಎಲ್ಲ ರನ್ನಿಂಗ್ ಇದೆ. I ten ಎರಡು ಸಾವಿರದ ಎಂಟು ಮಾಡಲು, ಮತ್ತೊಂದ್ಸಲಿ ರಿಪೀಟು, ಥರ್ಡ್ ಓನರು.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಈ I ten ಮಾಡಲ್ ಗಾಡಿನ ಕೊಡ್ತೀವಿ ನೋಡಿ. ಹಾಗೆ ಒಂದು ಆಲ್ಟೋ ಇದೆ, ಎರಡು ಸಾವಿರದ ಒಂಬತ್ತು, ಥರ್ಡ್ ಓನರು, ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ನಾವು ಈ ಆಲ್ಟೋನ ಕೊಡ್ತೀವಿ. ನಿಮಗೆ ಇದು ಐದು ವರ್ಷ ಎಫ್ ಸಿ ಬರುತ್ತೆ, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರು ಈ ಗಾಡಿ ಪರ್ಚೇಸ್ ಮಾಡಬೇಕು, ಒಳ್ಳೆ ಮೈಲೇಜು, ಜೀರೋ ಮೈಂಟೆನೆನ್ಸು, ಇಪ್ಪತ್ತ್ಮೂರವರೆಗೂ ಮೈಲೇಜ್ ಬರಬಹುದು. But very good and well condition vehicle. So ನಿಮಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಕರೆ ಮಾಡ್ಬೋದು. ಹಾಗೆ ಇನ್ನೊಂದು ಸ್ಯಾಂಟ್ರೋ ಇದೆಯಲ್ಲ, ಇದು ಎರಡು ಸಾವಿರದ ಆರು ಮಾಡಲು, ಇದು ಎರಡು ಸಾವಿರದ ಆರು ಮಾಡಲು, good and well condition vehicle, ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅನ್ನೋರಿದ್ದರೆ ದಯವಿಟ್ಟು ನನ್ನ ನಂಬರ್ಗೆ ನೀವು ಕರೆ ಮಾಡ್ಬೋದು. ಇದು ಗಾಡಿ ತುಂಬ ಚೆನ್ನಾಗಿದೆ ಕಣ್ರಿ. ಎರಡು ಸಾವಿರದ ಮಾಡಲ್ ಮಾತ್ರ ಎರಡು ಸಾವಿರದ ಆರು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀವಿ ನೋಡಿ. ನಿಮಗೇನಾದರೂ ಸ್ಯಾಂಟ್ರೋ ಗಾಡಿ ಮೇಲೆ ಇಷ್ಟ ಇದ್ದವರು ಬಂದು ಪರ್ಚೇಸ್ ಮಾಡ್ಬೋದು. ಆದರೆ ಯಾವುದೇ ಗಾಡಿನಲ್ಲಿ ನಮ್ಮನ್ನು ಮೇಜರ್ ಪ್ರಾಬ್ಲಮ್ ಯಾವುದ್ರಲ್ಲೂ ಇರಲ್ಲ, ಮೈನರ್ ಪ್ರಾಬ್ಲಮ್ ಇರ್ಬೋದು. ಹಾಗೆ ಇನ್ನೊಂದಿದೆ ನೋಡಿ ವ್ಯಾಗನರು, ಇದು ಎರಡು ಸಾವಿರದ ಆರು ಮಾಡಲು, ಇದು ನಿಮಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕಾಗುತ್ತೆ. A C, power steering, ಎರಡು power window, F C, insurance ಎಲ್ಲ ರನ್ನಿಂಗ್ ಇದೆ. ಇದು ಕೂಡ ವೆಲ್ ಆ್ಯಂಡ್ ಗುಡ್ ವೆಹಿಕಲ್. ಇದು ಬೆಂಗಳೂರು ಸಿಟಿನಲ್ಲಿ ಒಂದು ಫ್ಯಾಮಿಲಿ, ಚಿಕ್ಕ ಫ್ಯಾಮಿಲಿ ಓಡಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಂ, ಒಂದು ಟೂ ವೀಲರ್ಗೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಯಾಕೆ? ನೀವು ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿನ ಒಂದು ಗಾಡಿನ ಆರಾಮಾಗಿ ಆರಾಮದಾಯಕವಾಗಿ ಈ ಮೆಟ್ರೋಪಾಲಿಟೇಷನ್ ಸಿಟಿನಲ್ಲಿ ಓಡಾಡ್ಕೊಂಡು ಬರ್ಬೋದು. ಒಂದು ಫ್ಯಾಮಿಲಿಗೆ ಇದು ಒಂದು ಸದಸ್ಯ ಇದ್ದಂಗೆ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ಕಾಲ್ ಮಾಡ್ತೀರಲ್ವಾ? ಓ, ಹಾಗೆ ಇನ್ನೊಂದು ಶಿಫ್ಟ್ ಇದೆ ಕಣ್ರಿ, ಎರಡು ಸಾವಿರದ ಒಂಬತ್ತು ಮಾಡಲು, ಇದು ಸೆಕೆಂಡ್ ಓನರ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ಒಂದು ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ. ಇದು ಕೂಡ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಡೀಸೆಲ್ ವೆಹಿಕಲ್. ಯಾರಿಗಾದ್ರೂ ಒಂದೇ ಒಂದು ರೂಪಾಯಿ ಕೆಲಸ ಇಲ್ಲ ರೀ, ಹಾಲು ಜೇನಿದ್ದಂಗಿದೆ, ಅಷ್ಟು ಚೆನ್ನಾಗಿದೆ. ಓಕೆನಾ? ಎರಡು ಸಾವಿರದ ಒಂಬತ್ತು ಹೇಳಿದ್ನಲ್ಲ, ಇನ್ನೊಂದ್ಸಲ ರಿಪೀಟ್ ಮಾಡ್ತೇನೆ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಆಗುತ್ತೆ, ಎರಡು ಸಾವಿರದ ಒಂಬತ್ತು ಮಾಡಲು. ನಿಮ್ಮಲ್ಲಿ ಯಾವುದೇ ಗ್ಲಾಸ್ ಆಗಲಿ ಅಥವಾ ಏನಾದ್ರು ಮೈನರ್ ಪ್ರಾಬ್ಲಮ್ ಈ ಗಾಡಿನಲ್ಲಿ ಏನೂ ಇರೋದಿಲ್ಲ, ಏನೂ ಇಲ್ಲ. ಸೊ ಆರಾಮಾಗಿ ನೀವು ಒಂದು ನಾಲ್ಕೈದು ವರ್ಷ ಓಡಿಸ್ಕೊಬೋದು. ಇದ್ರ ಬೆಲೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಆಗುತ್ತೆ, ಡೀಸೆಲ್ ವೆಹಿಕಲ್. ನೀವು ಮಾಡ್ತಕ್ಕಂಥ ಕೆಲಸ ಈ ಗಾಡಿನಲ್ಲಿ ಯಾವುದೂ ಇಲ್ಲ, ಅಷ್ಟು ನೀಟ್ ಆ್ಯಂಡ್ ನೀಟಾಗಿದೆ ಗಾಡಿ. ನೋಡಿ, ನಿರ್ಧಾರ ನಿಮಗೆ ಬಿಟ್ಟಿದ್ದು.
ನೋಡಿ, ಇಲ್ಲೊಂದು ಗಾಡಿ ಇದೆ. ಇದು ವ್ಯಾಗಿನರ್. ಇದು ಟೆನ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಎರಡು ಲಕ್ಷದ ಹತ್ತು ಸಾವಿರಕ್ಕೆ ನಾವು ನಿಮಗೆ ಕೊಡ್ತೀವಿ. ಲೇಟೆಸ್ಟ್ ವರ್ಷನ್ ಇರೋ ಅಂಥ ವ್ಯಾಗಿನರ್. ನಿಮ್ಗೆ ಏನಾದ್ರೂ ವ್ಯಾಗಿನರ್ ಹೈಟ್ ಇದೆ, ಕಂಫರ್ಟಬಲ್ ಆಗಿದೆ, ಒಂದು ಫ್ಯಾಮಿಲಿನಲ್ಲಿ ಎಷ್ಟೇ ಲಾಂಗ್ ಹೋದ್ರೂ ಮೈಕೈ ನೋವು ಬರಲ್ಲ, ಸ್ಟ್ರೈನ್ ಆಗಲ್ಲ. ಈ ಥರ ವೆಹಿಕಲ್ಗಳು ಕಡಿಮೆ ಬಡ್ಜೆಟ್ನಲ್ಲಿ ಸಿಕ್ಕಿದಾಗ ತಗೊಬೋದು ನೀವು. ಹಾಂ, ಒಂದ್ಸಲಿ ಬಂದು ಇನ್ಸ್ಪೆಕ್ಷನ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿದೆಯೋ ಇಲ್ವೋ ಅಂತ. ಈ ಗಾಡಿ ಇರೋದು ಗೊತ್ತಲ್ಲ, ಅದೇ ಮಂಜುಶ್ರೀ ಕಾರ್ಸ್ನಲ್ಲಿ ಕಣ್ರಿ. ನಮ್ಮಲ್ಲಿ ಯಾವುದೇ ಗಾಡಿಗಳಿಗಾಗಲಿ ಸ್ವಲ್ಪ ಗಾಡಿಗಳಿಗೆ ದಾಖಲಾತಿಗಳು ಆರ್ ಟಿ ಒನಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಕಾರ್ಡ್ ಆಗಲಿಕ್ಕೆ, ಬಟ್ ಎಲ್ಲೂ ನಿಮಗೆ ಅನ್ಯಾಯ ಮೋಸ ಆಗಲಿಕ್ಕೆ ಬಿಡಲಿಲ್ಲ, ಬಿಡೋಕ್ಕೆ ಹೋಗೋದಿಲ್ಲ. ಹೀಗೆ ಒಂದು ಯಾವುದು I ten ಇದೆ ಕಣ್ರಿ. I ten ಇದು ಕೂಡ ಎರಡು ಸಾವಿರದ ಹತ್ತು ಮಾಡಲು, ಸೆಕೆಂಡ್ ಓನರ್ ಆಗಿದೆ. ನೋಡಿ, ನಿಮಗೆ ಒಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ. ಸೊ ನಮ್ಮಲ್ಲಿ ಎಲ್ಲ ಗಾಡಿಗಳನ್ನು ನೀಟಾಗಿ ಇರೋವಂಥ ಗಾಡಿಗಳನ್ನೇ ನಾವು ಮಾರಾಟ ಮಾಡೋದು. ನಿಮ್ಗೆ ಏನಾದ್ರೂ I ten ನೋಡಿ ತೊಗೊಬೇಕು ಅನ್ನೋ ಇಂಟ್ರೆಸ್ಟ್ ಇರೋ ಅಂಥ ಜನಗಳು ಇದ್ದರೆ ನಮ್ಮ ನಂಬರಿಗೆ ಕಾಲ್ ಮಾಡಿ. ಯಾಕೆಂದರೆ ನೀವು ಬರೋದು ಹೋಗೋದು ನೋಡೋದು ಮಾಡಬೇಡಿ, ಒಂದೇ ಸಲ ಬನ್ನಿ, ಅನುಭವ ಇರೋರನ್ನ ಕರ್ಕೊಂಬನ್ನಿ, ಚೆಕ್ ಮಾಡ್ಕೊಳ್ಳಿ, ಆಮೇಲೆ ತೊಗೊಂಡೋಗಿ. ಹಾಗೆಯೇ ಒಂದು ಸೆಲಾರಿಯಾ ಇದೆ, ಎರಡು ಸಾವಿರದ ಹದಿನೈದು ಮಾಡಲು, ಸಿ ಎನ್ ಜಿ ಗ್ಯಾಸ್ ಕಂಟ್ರಿ ಇದು. ಎರಡು ತೊಂಬತ್ತಕ್ಕೆ ಹೇಳಿದ್ದೀವಿ. ಆಟೋಮೆಟಿಕ್ಕು ಆಟೋಮೆಟಿಕ್ಕು ತುಂಬ ಚೆನ್ನಾಗಿದೆ, ಗೇರ್ಲೆಸ್ ಗಾಡಿ ತುಂಬ ಚೆನ್ನಾಗಿದೆ. ಎರಡು ತೊಂಬತ್ತಕ್ಕಾಗುತ್ತೆ. ಸೊ ಯಾರಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಗಾಡಿಗಳು ಬೇಕು ಅನ್ನೋರು ಏನಾದ್ರು ಹುಡುಕ್ತಾ ಇತ್ತು ಅಂತ ಹೇಳಿದ್ರೆ ನಮ್ಮ ಸಂಪರ್ಕ ಮಾಡಿ. ಒಳ್ಳೆ ಗುಡ್ ಆ್ಯಂಡ್ ವೆಲ್ ಕಂಡೀಷನ್ ವೆಹಿಕಲ್ನ ನೀವು ನಿಮ್ಮ ಮನೆಗೆ ನೀವು ತೊಗೊಂಡು ಹೋಗ್ಬೋದು. ಹಾಂ, ನಾವು ತಗೊಳ್ಳೋವರೆಗೂ ಒಂಥರ, ತೊಗೊಂಡಾದ್ಮೇಲೆ ಒಂಥರ ನಾವು ಮಾಡೋಕ್ಕೆ ಹೋಗಲ್ಲ ಕಣ್ರಿ. ನೋಡಿ, ಇಲ್ಲೊಂದು ಐಕಾನ್ ಇದೆ. ಐಕಾನ್ ಎರಡು ಸಾವಿರದ ನಾಲ್ಕು ಮಾಡಲು. ನೋಡಿ, ನಿಮಗೆ ಬರೀ ಎಪ್ಪತ್ತು ಸಾವಿರ ಕೊಟ್ಬಿಡ್ತೀವಿ. ಯಾರಾದರೂ ಐಕಾನ್ ಬೇಕು, ಸ್ಪೋರ್ಟ್ಸ್ ವೆಹಿಕಲ್ಲು, ಹುಡುಗರುಗಳು ಕಲಿಯೋದಕ್ಕೆ, ಕಲ್ತಾದ್ಮೇಲೆ ಓಡಿಸ್ಲಿಕ್ಕೆ, ಅಥವಾ ಸಡನ್ ಹಿಂದೆಗಡೆ ಎಷ್ಟು ಬೇಕಾದ್ರೂ ಲಗೇಜ್ ತುಂಬೋದು, ತುಂಬ ಸ್ಪೋರ್ಟಿವ್ ವೆಹಿಕಲ್ ಇದು. ಈ ಕಾ ಈ ಕಾರ್ ಏನಾದ್ರು ನಿಮಗೆ ಬೇಕು ಅಂದರೆ ಬರೀ ಎಪ್ಪತ್ತು ಸಾವಿರ ಕೊಡ್ತೀವಿ ನೋಡಿ. Icon one point three player. ಹಾಗೆ ಒಂದು ಯಾವುದಿದೆ ಇದು, ಆಲ್ಟೋ ಇದೆ ಕಣ್ರಿ, ಆಲ್ಟೋ ಇದೆ. ಇದು ಎರಡು ಸಾವಿರದ ಆರು ಮಾಡಲು, ಎರಡು ಸಾವಿರದ ಆರು. ಹಾಂ, ನಿಮಗೆ ನೋಡಿ, ನಿಮ್ಗೆ ಏನಾದ್ರು ಎರಡು ಸಾವಿರದ ಆರು, ಎರಡು ಸಾವಿರದ ಏಳು ರಿಜಿಸ್ಟ್ರೇಷನ್ನು ಒಂದು ಒಂದು ನಲವತ್ತಕ್ಕೆ ಕೊಟ್ಬಿಡ್ತೀವಿ. ಎರಡು ಸಾವಿರದ ಏಳು, ಸಾರಿ ಕ್ಷಮೆ ಇರಲಿ, ಎರಡು ಸಾವಿರದ ಏಳು ಸೆಕೆಂಡ್ ಓನರು, ಒಂದು ನಲವತ್ತು ಕೊಡ್ತೀವಿ ಈ five seven eight six vehicle car. ನೋಡಿ, ಇನ್ನೊಂದಿದೆ, ಫೋ ಯಾವುದಿದು, ಇದು ಕೂಡ ಮಾರಾಟಕ್ಕಿದೆ. ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ತಗೊಬೋದು, ತುಂಬ ಚೆನ್ನಾಗಿದೆ, good and well condition Indica Vista. ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡ್ತೀವಿ, ತುಂಬ ದಿನ ಆಯಿತು ನಿಲ್ಲಿಸ್ಬಿಟ್ಟಿದ್ದೀವಿ, ಕೊಟ್ಬಿಡ್ತೀವಿ ಬನ್ನಿ. ರೇಟ್ ಕೇಳೋದ್ಕಿಂತ ನೀವೇ ಕೇಳಿಬಿಡಿ ಎಷ್ಟಕ್ಕೆ ಬೇಕು ಅಂತ, ಆ ರೇಟಲ್ಲೇ ನಿಮಗೆ ಕೊಟ್ಬಿಡ್ತೀವಿ. ಓಕೆನಾ? ಮತ್ತು ಇನ್ನೇನು ಸಮಾಚಾರ ನೋಡಿ, ಇನ್ನೊಂದು ಸ್ಪಾರ್ಕ್ ಇದೆ. ಅಯ್ಯೋ, ಈ ಸ್ಪಾರ್ಕ್ ನೆನ್ನೆ ಸೇಲ್ ಆಗೋಯ್ತು ರೀ, ಸಾರಿ, ಸ್ಪಾರ್ಕ್ ಸೇಲ್ ಆಗೋಯ್ತು. ಇದ್ರ ಬಗ್ಗೆ ಮಾಹಿತಿ ಅವಶ್ಯಕತೆ ಇಲ್ಲ, ಕೊಟ್ಟಾದ್ಮೇಲೆ ಎಂಥದ್ದು ಮಾಹಿತಿ ಬೇಡಲ್ಲ. Good, very good. ನಮ್ಮ ಜನನೂ ಒಳ್ಳೆಯವರು, ನಮ್ಮ ಗ್ರಾಹಕರು ಒಳ್ಳೆಯವರು, ನಮ್ಮ ಸ್ನೇಹಿತರು, ಆತ್ಮೀಯರು, ಬಂಧು ಬಳಗ ಎಲ್ಲ ಒಳ್ಳೆ ಜನನೇ ನಮಗೆ. ಎಲ್ಲರೂ ಒಳ್ಳೆಯವರೇ ಸಿಗ್ತಾರೆ. ನಾವು ಒಳ್ಳೆ ಯೋಚನೆ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ. ನೋಡಿ, ಇನ್ನೊಂದು ಒಂದು ಸ್ಯಾಂಟ್ರೋ ಇದೆ ಕಣ್ರಿ. ಇದು ಎರಡು ಸಾವಿರದ ಒಂಬತ್ತು ಮಾಡಲಿದು, ನಿಮಗೆ ಒಂದು ಎಪ್ಪತ್ತು ಕೊಡ್ತಾರೆ. ಚೆನ್ನಾಗಿದೆ ಗಾಡಿ, ಐದು ವರ್ಷ ಎಫ್ ಸಿ ಬರುತ್ತೆ, ಇನ್ಶೂರೆನ್ಸ್ ಇದೆ, ಎಲ್ಲ ಇದೆ ಕಣ್ರಿ. ಯಾರಿಗಾದ್ರೂ ಸ್ಯಾಂಟ್ರೋ ಮಾಡಲ್ ಗಾಡಿ ಬೇಕು ಅನ್ನೋರಿದ್ರೆ ಒಂದು ಎಪ್ಪತ್ತು ಕೊಡಿ, ಬಂದು ತೊಗೊಂಡೋಗ್ಬಿಡಿ. ಚೆನ್ನಾಗಿದೆ, ಜಾಸ್ತಿ ದಿನ ಬಿಡಕ್ಕೆ ಹೋಗ್ಬೇಡಿ. ನಮ್ಮಲ್ಲಿ ಜಾಸ್ತಿ ಹೇಳೋದಿಲ್ಲ, ಕಡಿಮೆ ಕೊಡೋದಿಲ್ಲ. ಇನ್ನೊಂದು ಫೋರ್ ಒನ್ ಡಬಲ್ ಸೆವೆನ್ ಹ್ಞೂ ಜೆನ್ ಎಸ್ಟಿಲೋ ನೋಡಿ, ನಿಮಗೆ ಒನ್ ಟ್ವೆಂಟಿ ಕೊಡ್ತೀವಿ. A C, power steering, power window ಎಲ್ಲ ಇರ್ತಕ್ಕಂಥ ಗಾಡಿ, ಬರೀ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಇವತ್ತೊಂದು ಎಲೆಕ್ಟ್ರಾನಿಕ್ ಗಾಡಿ ತೊಗೊಬೇಕು ಅಂದರೆ ಒಂದು ಅರವತ್ತು ಕೊಟ್ಟು ತೊಗೊಬೇಕು. ಅದು ಎಲ್ಲಿ ರೋಡಲ್ಲಿ ನಿಂತೋಗುತ್ತೋ ಗೊತ್ತಿಲ್ಲ. ಆದರೆ ನಮ್ಮ ವೆಹಿಕಲ್ ನೀವೇನಾದ್ರು ಒಂದು ಇಪ್ಪತ್ತು ಕೊಟ್ಟು ತೊಗೊಂಟು ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ ಸುಖಿ ಕುಟುಂಬ. ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಲಿ, ಮನೆ ದೇವ್ರಿಗೆ ಹೋಗ್ಬೇಕಾಗಲಿ, ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಲಿ, ವೀಕೆಂಡಲ್ಲಿ ಎಲ್ಲೋ ಹತ್ರ ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮನ ಕರ್ಕೊಂಡು ಹೋಗ್ಬೇಕು. ದುಡ್ಡು ಇಟ್ಕೊಂಡು ಏನು ಪ್ರಯೋಜನ? ತಂದೆ ತಾಯಿ ತೃಪ್ತಿ ಪಡಿಸ್ಬೇಕ್ರಿ, ಹೆಂಡ್ತಿ ಮಕ್ಕಳನ್ನ ತೃಪ್ತಿ ಪಡಿಸ್ಬೇಕು. ದುಡ್ಡು ಇಟ್ಕೊಂಡು ಕಂಜೂಸ್ ಮಾಡಿದ್ರೆ ಸಾಯುವಾಗ ಏನು ಹೊತ್ಕೊಂಡು ಹೋಗೋದಿಲ್ಲ, ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇರಬೇಕು. ನೋಡಿ, ಇನ್ನೊಂದು ಫೋರ್ಡ್ ಫೀಗೋ ಒಂದಿದೆ, ಎರಡು ಸಾವಿರದ ಹನ್ನೆರಡು ಮಾಡಲು, ಬರೀ ನಿಮಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಆಗುತ್ತೆ. ಯಾರಿಗಾದ್ರೂ ಬೇಕು ಅನ್ನೋರಿದ್ರೆ ಡೀಸೆಲ್ ವೆಹಿಕಲ್ ಇದು, ಚೆನ್ನಾಗಿದೆ, ಬಟ್ ಜೀರೋ ಮೇಂಟೆನೆನ್ಸು. ಜೀರೋ ಮೇಂಟೆನೆನ್ಸ್ನಲ್ಲಿ ನಿಮಗೆ ನಾವು ಗಾಡಿ ಕೊಡ್ತಾ ಇದ್ದೀನಿ. ಅವಶ್ಯಕತೆ ಇದ್ದವರು ಬೇಗನೆ ಬಂದು ಪರ್ಚೇಸ್ ಮಾಡ್ಕೊಂಬಿಡಿ, ತಡ ಯಾಕೆ ಮಾಡ್ತೀರಾ? ಮತ್ತೊಮ್ಮೆ ಧನ್ಯವಾದಗಳು ಹೇಳುತ್ತಾ ನಮ್ಮ ಮಂಜುಶ್ರೀ ಕಾರ್ಸ್ನಲ್ಲಿರೋ ಗಾಡಿಗಳದ್ದು ಮಾಹಿತಿನ ತಿಳಿಸಿದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ city news Kannada YouTube channel, Facebook ಪೇಜ್ಗೆ ದಯವಿಟ್ಟು ನನಗೆ ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡೋ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಯೂಟ್ಯೂಬ್ನಲ್ಲಿ ನನ್ನ ಬೆಂಬಲಿಸಿ. ಇಷ್ಟು ವರ್ಷ ಬೆಂಬಲಿಸಿದ್ದೀರಿ. ನನಗೂ ಕೂಡ ಒಂದು ಲಕ್ಷದ ಮೂವತ್ತೈದು ಸಾವಿರ ಜನ ಯೂಟ್ಯೂಬರ್ಸ್ ಮೆಂಬರ್ ಆಗಿದ್ದಾರೆ. ನನಗೆ ಭಾಳ ಸಂತೋಷ ಆಗುತ್ತೆ. ಅವರೆಲ್ರಿಗೂ ಯಾವ ರೀತಿ ಋಣ ತೀರ್ಸೋದು ಅಂತ ಗೊತ್ತಾಗ್ತಿಲ್ಲ. ನನ್ನನ್ನು ಏನು ನೋಡಿ ನನ್ನ ಮೆಂಬರ್ ಆಗಿದ್ದಾರೋ ಗೊತ್ತಿಲ್ಲ. ಅವರೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗಲಿಲ್ಲ, ಯಾವ ಶಬ್ದನೂ ಇಲ್ಲ ಅವ್ರಿಗೆ ಹೇಳೋದಕ್ಕೆ. ಯಾಕೆಂದರೆ ವಿಶ್ವಾಸಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ನಂಬಿಕೆ ಉಳಿಸ್ತೇನೆ. ಬನ್ನಿ, ನಮ್ಮ ಕಾರ್ ಬಜಾರ್ಗೆ ಕಾರ್ಗಳು ಬೇಕು ಅಂತ ಹೇಳಿದ್ರೆ ತಗೊಂಡು ಆರಾಮಾಗಿ ಹೋಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. ಡಾಕ್ಯುಮೆಂಟ್ಸ್ಗಾಗಲಿ ಗಾಡಿಗಾಗಲಿ ನಿಮ್ಗೆ ಯಾವುದೇ ಥರನಾದ ತೊಂದರೆ ನಾವು ಕೊಡೋದಿಲ್ಲ. ನಮ್ಮದು ಲೊಕೇಶನ್ ಕಾಣಿಸ್ತಾ ಇದೆಯಲ್ಲ, ಇದೇ ಲೊಕೇಶನ್ನು. ಲೊಕೇಶನ್ ಕೂಡ ಹಾಕಿರ್ತೀನಿ. ಎಲ್ಲ ಡೀಟೇಲ್ಸು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಸಬ್ಸ್ಕ್ರೈಬು ಫಾಲೋನ ಎದುರು ನೋಡ್ತಾ ಇರ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡಿದವರು ತಕ್ಷಣವೇ ನನಗೊಂದು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಾಯನ ನಾನು ಎಂದೂ ಮಯ ಮರೆಯೋದಕ್ಕೆ ಹೋಗೋದಿಲ್ಲ. ನೋಡಿ, ಇದೇ ನಮ್ಮ ಮಂಜುಶ್ರೀ ಕಾರ್ಸ್, ಇದೇ ನಮ್ಮ ಮಂಜುಶ್ರೀ ಕಾರ್ಸ್. ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳಿಂದ ಇದೇ ಜಾಗದಲ್ಲಿ ಇದ್ದೀವಿ. ನಂಬಿಕೆಗೆ ಇನ್ನೊಂದು ಹೆಸರನ್ನೇ ಮಂಜುಶ್ರೀ ಕಾರ್ಸ್. ಇಲ್ಲಿವರೆಗೂ ಯಾವುದೋ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ನಡ್ಕೊಂಡ್ ಬಂದಿದ್ದೀವಿ. ಮುಂದೆನೂ ಕೂಡ ಇದೇ ರೀತಿ ನಡ್ಕೊಂಡು ಹೋಗ್ತೀವಿ ಅಂತ ನಿಮ್ಮ ಮೇಲೆ ಆಶ್ವಾಸನೆ ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದಗಳು.